ಹರೇ ಕೃಷ್ಣ. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸನಾತನ ಧರ್ಮದಲ್ಲಿ ಮಕರ ಸಂಕ್ರಾಂತಿನ ಬಹಳ ಮುಖ್ಯವಾದ ಹಬ್ಬ ಅಂತ ಹೇಳ್ತಾರೆ. ನಾವೆಲ್ಲ ವರ್ಷವಿಡೀ ಅನೇಕ ಹಬ್ಬಗಳನ್ನ ಆಚರಿಸ್ತೀವಿ. ಆದರೆ ಎಷ್ಟೊಂದು ಸಲ ಆ ಹಬ್ಬ ಯಾಕೆ ಆಚರಿಸ್ತೀವಿ, ಆ ಹಬ್ಬದ ಹಿಂದೆ ಏನೇನು ಕಥೆಗಳಿವೆ ಅಂತ ಗೊತ್ತೇ ಇರಲ್ಲ. ಇವತ್ತು ಮಕರ ಸಂಕ್ರಾಂತಿಯ ಹಿಂದಿರೋ ಕಥೆಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಸಂಕ್ರಾಂತಿ ಹಬ್ಬ ಆಚರಿಸೋ ಪ್ರಮುಖ ಕಾರಣ ಏನು ಅಂತ ತಿಳ್ಕೊಳ್ಳೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ಭೂಮಿ ಸೂರ್ಯನ ಸುತ್ತ ಸುತ್ತತ್ತೆ. ಈ ಭೂಮಿ ಮತ್ತು ಸೂರ್ಯನ ಆಟದಿಂದ ನಮಗೆ ಪ್ರತಿದಿನ ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗೋದು ಕಾಣುತ್ತೆ. ಸೂರ್ಯ ಯಾವ ಕಡೆಯಿಂದ ಚಲಿಸ್ತಾನೆ ಅನ್ನೋದ್ರ ಮೇಲೆ, ಅಂದರೆ ಉತ್ತರಾಭಿಮುಖವಾಗಿ ಅಥವಾ ದಕ್ಷಿಣಾಭಿಮುಖವಾಗಿ ಅನ್ನೋದ್ರ ಮೇಲೆ ಉತ್ತರಾಯಣ ಮತ್ತು ದಕ್ಷಿಣಾಯಣ ಅನ್ನೋ ಸೂರ್ಯನ ಪಥ ಗೊತ್ತಾಗತ್ತೆ. ಇಂಗ್ಲೀಷ್ನಲ್ಲಿ ಇದಕ್ಕೆ ಸಮ್ಮರ್ ಸಾಲ್ಸ್ಟೈಸ್ ಮತ್ತು ವಿಂಟರ್ ಸಾಲ್ಸ್ಟೈಸ್ ಅಂತ ಕರೀತಾರೆ. ಈ ಸಂಕ್ರಾಂತಿ ಹಬ್ಬದ ಮುಖ್ಯ ಕಾರಣ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆಗುತ್ತೆ ಅಂತ. ಉತ್ತರಾಯಣ ಕಾಲದಲ್ಲಿ ಹಗಲು ಜಾಸ್ತಿ ಹೊತ್ತಿರುತ್ತೆ ಮತ್ತು ರಾತ್ರಿ ಕಡಿಮೆ ಇರುತ್ತೆ. ಹಾಗೆ ದಕ್ಷಿಣಾಯಣ ಶುರುವಾದಾಗ ರಾತ್ರಿ ಹೊತ್ತು ಜಾಸ್ತಿ ಇದ್ದು ಹಗಲು ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ಸಂಕ್ರಾಂತಿ ಹಬ್ಬನ ಚಳಿಗಾಲದ ಅಂತ್ಯವಾಗಿ ನೋಡ್ತಾ ಎಲ್ರಿಗೂ ಎಳ್ಳು ಬೆಲ್ಲ ಬೀರೋದ್ರ ಮೂಲಕ ಆಚರಿಸ್ತೀವಿ. ರೈತರೆಲ್ಲರೂ ಸುಗ್ಗಿ ಹಬ್ಬವಾಗಿ ಆಚರಿಸ್ತಾರೆ. ಭಾರತದಾದ್ಯಂತ ಮಕರ ಸಂಕ್ರಾಂತಿ, ಪೊಂಗಲ್, ಕಿಚೇರಿ, ಪೆದ್ದ ಪಾಂಡುಗ, ಚೌಲ, ತಿಲ್ ಸಕ್ರತ್, ದಹಿಚೂರ, ಮಕರ ವಿಳಕ್ಕು, ಹಲ್ದಿ ಕುಂಕುಮ್, ಮಾಘಿ, ಬಿಹು, ಭೋಗಾಲಿ, ಲೋಹರಿ ಹೀಗೆ ವಿವಿಧ ಹೆಸರುಗಳಿಂದ ಹಬ್ಬನ ಆಚರಿಸ್ತಾರೆ. ಇಷ್ಟೆಲ್ಲ ಹೆಸರು ಸಂಕ್ರಾಂತಿ ಹಬ್ಬದ ಹಿಂದಿರೋ ಕೆಲವು ಕಥೆಗಳನ್ನು ಈಗ ತಿಳ್ಕೊಳ್ಳೋಣ. ಮೊದಲನೇ ಕಥೆ, ಮಕರ ಸಂಕ್ರಾಂತಿಯ ದಿನ ಸೂರ್ಯದೇವ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಮಕರ ರಾಶಿಯ ಅಧಿಪತಿ ಶನಿ. ಶನಿದೇವ ಮತ್ತು ಅವನ ತಂದೆಯಾದ ಸೂರ್ಯದೇವನಿಗೆ ಬಹಳ ದ್ವೇಷ ಇರುತ್ತೆ. ಈ ದಿನ ಸೂರ್ಯ ಸ್ವತಃ ತನ್ನ ಮಗನಾದ ಶನಿಯನ್ನು ಭೇಟಿ ಮಾಡೋಕ್ ಮನೆಗೆ ಬರ್ತಾರೆ ಅನ್ನೋ ಕಾರಣದಿಂದಾಗಿ ಮಕರ ಸಂಕ್ರಮಣ ಅನ್ನೋ ಹೆಸರಿದೆ. ಎರಡನೇ ಕತೆ, ಭಗೀರಥನ ತಪಸ್ಸಿನಿಂದ ಗಂಗಾದೇವಿ ಭೂಮಿಗೆ ಬಂದು ನದಿಯಾಗಿ ಹರಿದ ದಿನ ಸಂಕ್ರಾಂತಿ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಸಂಕ್ರಾಂತಿಯ ದಿನ ನಮ್ಮ ಪಾಪವನ್ನೆಲ್ಲ ತೊಳೆಯೋ ಗಂಗೆಯಲ್ಲಿ ಅಥವಾ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋ ಆಚರಣೆ ಇದೆ. ಮೂರನೇ ಕಥೆ, ಉತ್ತರಾಯಣ ಕಾಲದಲ್ಲಿ ದೇಹನ ತ್ಯಜಿಸೋ ಆತ್ಮಗಳು ನೇರವಾಗಿ ಸ್ವರ್ಗ ಸೇರ್ತವೆ ಅನ್ನೋ ನಂಬಿಕೆ ಇದೆ. ಇಚ್ಛಾಮರಣಿಯಾಗಿದ್ದ ಭೀಷ್ಮ ಪಿತಾಮಹರು ಬಾಣಗಳ ಹಾಸಿಗೆಯಲ್ಲಿ ಮಲಗಿದ್ರೂ ಸಹ ಉತ್ತರಾಯಣ ಕಾಲಕ್ಕಾಗಿ ಕಾದು ಈ ದಿನ ದೇಹತ್ಯಾಗ ಮಾಡಿದ್ರು ಅನ್ನೋ ಮಹಾಭಾರತದ ಕಥೆ ಇದೆ. ನಾಲ್ಕನೇ ಕಥೆ, ಭೂಮಿಯ ಮೇಲೆ ಸಂಕರಾಸುರ ಅನ್ನೋ ರಾಕ್ಷಸ ಕಾರಣವೇ ಇಲ್ಲದೆ ಅನೇಕ ಜನರನ್ನ ಕೊಲ್ತಿದ್ದಾಗ ಸಂಕ್ರಾಂತಿ ದೇವಿ ಅವತರಿಸಿ ಆ ರಾಕ್ಷಸನ ಸಂಹಾರ ಮಾಡಿದ್ಲು ಅನ್ನೋ ನಂಬಿಕೆ ಇದೆ. ಐದನೇ ಕಥೆ, ವಿಷ್ಣು ಮಂದಾರ ಪರ್ವತದ ಕೆಳಗಿದ್ದ ಎಲ್ಲಾ ಅಸುರರನ್ನು ಸಂಹಾರ ಮಾಡಿ ಯುದ್ಧದ ಅಂತ್ಯನ ಈ ದಿನನೇ ಘೋಷಣೆ ಮಾಡಿದ್ದು ಅನ್ನೋ ನಂಬಿಕೆ ಇದೆ. ಆರನೇ ಕಥೆ, ಶ್ರೀರಾಮ ಶಬರಿಯನ್ನು ಭೇಟಿಯಾದಾಗ ಅಯ್ಯಪ್ಪ ಸ್ವಾಮಿಯನ್ನೂ ಕೂಡ ಮಕರ ಸಂಕ್ರಾಂತಿಯ ದಿನ ಭೇಟಿ ಮಾಡಿದ್ದ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಶಬರಿಮಲೆಯಲ್ಲೂ ಕೂಡ ಮಕರ ಸಂಕ್ರಾಂತಿನ ಮಕರ ಜ್ಯೋತಿಯಾಗಿ ಸಡಗರದಿಂದ ಆಚರಿಸ್ತಾರೆ. ಕೊನೆಯದಾಗಿ ಮಧ್ವಾಚಾರ್ಯರು ಉಡುಪಿಯಲ್ಲಿ ಕಡಗೋಲು ಕೃಷ್ಣನ ಪ್ರತಿಷ್ಠಾಪನೆ ಮಾಡಿದ ದಿನ ಕೂಡ ಮಕರ ಸಂಕ್ರಾಂತಿನೇ ಆಗಿದೆ.
ನಾವು ಆಚರಿಸೋ ಪ್ರತಿ ಹಬ್ಬಕ್ಕೂ ಹೀಗೆ ಅನೇಕ ಕತೆಗಳಿರ್ತವೆ ಮತ್ತು ಅದರದೇ ಆದ ವಿಶೇಷತೆಗಳಿರ್ತವೆ. ಹಬ್ಬ ಆಚರಿಸೋದ್ರ ಜೊತೆಗೆ ಆ ಹಬ್ಬ ಯಾಕೆ ಆಚರಿಸ್ತಾ ಇದ್ದೀವಿ ಅನ್ನೋದು ತಿಳ್ಕೊಂಡ್ರೆ ಆ ಹಬ್ಬದ ಸಂಭ್ರಮ ಇನ್ನೂ ಹೆಚ್ಚಾಗುತ್ತೆ. ಮತ್ತೊಮ್ಮೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹರೇ ಕೃಷ್ಣ.